Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಬ್ಬರಿಗೆ ಸಮಸ್ಯೆಗಳು ಅನ್ನೋದು ಇರುತ್ತೆ. ಆ ಸಮಸ್ಯೆಗಳನ್ನು ಯಾವ ಥರ ನಾವು ಹೋಗಲಾಡಿಸ್ಬೇಕು, ಮನೆಯಲ್ಲಿ ದೈವಿಕ ಶಕ್ತಿ ಹೆಚ್ಚಾಗಬೇಕು, ತುಂಬಾ ಈಸಿಯಾಗಿ ನಮಗೆ ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವಂಥ ವಿಧಾನವನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಇದಕ್ಕೆ ಯಾವುದೇ ದುಡ್ಡು ಖರ್ಚು ಮಾಡೋ ಹಾಗಿಲ್ಲ, ಯಾವುದೇ ಒಂದು ನಾವು ಸಾಲಗಳು ಮಾಡಿಕೊಳ್ಳುವ ಪರಿಸ್ಥಿತಿ ಅಂತೂ ಬರೋದೇ ಇಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ತಿಳಿಸ್ಕೊಟ್ಟಿರುವಂಥದ್ದು. ಇದನ್ನು ಪ್ರತಿ ಶುಕ್ರವಾರ ನೀವು ಮಾಡಿಕೊಂಡಾಗ ಎಷ್ಟೋ ಜನಕ್ಕೆ ಕಷ್ಟಪಟ್ಟು ಒಂದು ಸೈಟನ್ನು ತಗೊಂಡಿದ್ದೀವಿ, ಅರ್ಧ ಮನೆ ಕಟ್ಟಿದ್ದೀವಿ, ಇನ್ನು ಅರ್ಧ ಕಟ್ಟೋದಕ್ಕೆ ಆಗ್ತಾಯಿಲ್ಲ, ಏನು ಮಾಡಿದ್ರೂ ಕೂಡ ಅದೇನೋ ಕೆಲಸಗಳು ನಿಂತೋಗಿದೆ ಅಂತ ಕೆಲವೊಬ್ರು ಹೇಳಿದ್ರೆ, ಕೆಲವೊಬ್ರಿಗೆ ಏನು 1 ರೂಪಾಯಿ ಕೂಡ ಇರೋದಿಲ್ಲ, ಬಾಡಿಗೆ ಮನೆಯಲ್ಲಿದ್ದೀವಿ, ವರ್ಷಾನುಗಟ್ಟಲೆ ಬಾಡಿಗೆ ಮನೆಯಲ್ಲಿದ್ದೀವಿ, ಸ್ವಂತವಾಗಿ ತಗೊಳ್ಬೇಕು ಅನ್ನೋದು ಆಸೆ ಒಂದೇ ನಮ್ಮ ಹತ್ರ ಇರೋದು, ಆದರೆ ದುಡ್ಡಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಕೆಲವೊಬ್ಬರು ನಾವು ಒಂದಷ್ಟು ಪ್ರಾಪರ್ಟಿಯನ್ನು ತಗೊಳ್ಬೇಕು, ನಮ್ಮದೇ ಆದಂಥ ಒಂದು ಜಾಗವನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಇನ್ನು ಕೆಲವ್ರಿಗೆ ಅವ್ರದ್ದೇ ಜಾಗ ಇದ್ದರೂ ಕೂಡ ಅಣ್ಣ ತಮ್ಮಂದರು ಅಕ್ಕ ತಂಗಿರೋ ಅದ್ರ ಮೇಲೆ ಏನೋ ಒಂದು ಕಿರಿಕಿರಿ ಮಾಡಿ ಇದು ನಮಗೂ ಬರಬೇಕು ಅಂತಂದ್ಬಿಟ್ಟು ಕೋರ್ಟು ಕೇಸು ಕಚೇರಿ ಅಂತಂದ್ಬಿಟ್ಟು ಅಲೀತಾ ಇರ್ತಾರೆ ಸ್ನೇಹಿತರೆ. ಆಗ ಅದನ್ನು ನೀವು ಪೂರ್ತಿಯಾಗಿ ನಿಮ್ಮದೇ ನಿಮ್ಮ ಕಡೆಯೇ ನ್ಯಾಯ ಇದೆ ಎಲ್ಲ ರೀತಿಯಲ್ಲೂ ಕೂಡ ಅನ್ನೋದಾದರೆ ಇದನ್ನು ಮಾಡಿಕೊಂಡಾಗ ಒಳ್ಳೆ ರಿಸಲ್ಟನ್ನು ಬರುವಂಥದ್ದು. ಯಾಕಂದರೆ ಅಷ್ಟು ಶಕ್ತಿದಾಯಕವಾಗಿರುವಂಥ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಯಾರಿಗೆ ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾಯಿದೆ ನೋಡಿ, ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ತುಂಬ ಈಸಿಯಾಗಿ ಹೋಗಲಾಡಿಸ್ಬಹುದು. ನಿಮ್ಮ ಅಕ್ಕ ತಂಗಿರೇ ಇರಬಹುದು, ನಿಮ್ಮ ಹೆಂಡ್ತಿ ಇರಬಹುದು, ಅವರುಗಳಿಗೆ ಶುಕ್ರವಾರದ ದಿನಗಳಲ್ಲಿ ನೀವು ಸ್ನೇಹಿತರೆ ಹೂವು ತಂದುಕೊಡಿ, ಬಳೆಯನ್ನು ತಂದುಕೊಡಿ, ಲಿಪ್ಸ್ಟಿಕ್ಕು, ಮುಖಕ್ಕೆ ನಾವು ಬಳ್ಕೊಳ್ಳುವಂಥ ಏನೇ ಒಂದು ಆ ಮೇಕಪ್ ಐಟಮ್ಸ್ ಅನ್ನೋದಿರುತ್ತಲ್ವ, ಅವುಗಳನ್ನು ಆಸಕ್ತಿ ಇರುವಂಥವರು ತಂದು ಕೊಡಿ. ಯಾಕಂದರೆ ಶುಕ್ರಕಾರಕ, ಶುಕ್ರನ ಬಲ ಜಾಸ್ತಿ ಆಗುತ್ತೆ, ಶುಕ್ರಕಾರಕ ಇದೆಲ್ಲವೂ ಕೂಡ ತುಂಬ ಜನಕ್ಕೆ ಈ ದಿನ ಅಂದರೆ ಈ ಒಂದು ಏರ್ ಪಿನ್ನಿಂದ ಹಿಡಿದು ಲಿಪ್ಸ್ಟಿಕ್ವರೆಗೂ ತುಂಬ ಇಷ್ಟ ಇರುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ಸುಂದರವಾಗಿ ಕಾಣಬೇಕು ಅಂತ ಹೆಣ್ಮಕ್ಳಿಗೆ ಯಾರು ಈ ರೀತಿ ತುಂಬ ಚೆನ್ನಾಗಿ ಲಕ್ಷಣವಾಗಿ ರೆಡಿ ಆಗ್ತಾರೆ. ಅವ್ರಿಗೆ ಅಣ್ಣ ತಮ್ಮಂದ್ರಾಗಿರಬಹುದು ಅಥವಾ ಗಂಡ ಆಗಿರಬಹುದು, ತಂದು ಕೊಟ್ಟರೆ ಯಜಮಾನನಿಗೂ ಅಷ್ಟೇ ಅಣ್ಣನಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಅನ್ನೋದು ಆಗ್ತಾರೆ ಸ್ನೇಹಿತರೆ. ಹೆಣ್ಣು ಮಕ್ಕಳಿಗೆ ಇದನ್ನು ತಂದು ಕೊಟ್ಟರೆ ಗಂಡು ಮಕ್ಕಳಿಗೆ ಇನ್ನಷ್ಟು ದುಡ್ಡು ಅನ್ನೋದು ಒದಗಿ ಬರುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಸಂಬಂಧದ ಬೆಲೆ ಅನ್ನೋದು ಗೊತ್ತಿರುವಂಥವರು ಇದನ್ನು ಮಾಡ್ತಾ ಇರ್ತಾರೆ ಹಾಗೂ ಆ ಸಂಬಂಧ ಅನ್ನೋದು ಇನ್ನೂ ಗಟ್ಟಿಯಾಗುತ್ತೆ. ಇದೆಷ್ಟು ಸರಳ ವಿಧಾನ. ಒಂದು ಬಾಂಡಿಂಗ್ ಅನ್ನೋದು ಅಲ್ಲಿ ಬೆಳೆಯುತ್ತೆ, ಅಭಿವೃದ್ಧಿ ಅನ್ನೋದು ಬೆಳೆಯುತ್ತೆ. ಮಾಡ್ಕೊಂಡು ನೋಡಿ, ಶುಕ್ರವಾರದ ದಿನಗಳಲ್ಲಿ ಮಾತ್ರ ಈ ರೀತಿ ತಗೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಏನು ಬೇಕಾದರೂ ಮಾಡಬಹುದು. ಅದೇನೋ ಒಡವೆಗಳನ್ನ ತಗೊಳ್ಬಹುದು. ಅಂದರೆ ಹೆಣ್ಮಕ್ಳಿಗೆ ಒಂದು ಶುಕ್ರಕಾರಕ ಅಂತ ಹೇಳಿದೆ, ಬರೀ ಹೆಣ್ಮಕ್ಳಿಗಲ್ಲ, ಯಾರು ಬೇಕಾದರೂ ಗಂಡು ಮಕ್ಳಿಗೂ ಕೂಡ ಈ ಥರ ಮಾಡ್ಕೊಳ್ಬಹುದು. ಇನ್ನು ಅಡುಗೆ ಮನೆಯಲ್ಲಿ ಮಾಡುವಂಥ ಸಣ್ಣ ಪರಿಹಾರ. ಅಡುಗೆ ಮನೆ ಅನ್ನೋದು ದೇವಸ್ಥಾನದ ರೀತಿ. ನಾವು ದೇವರ ಮನೆಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ ಅಷ್ಟು ಮುಖ್ಯವಾಗಿ ಅಡುಗೆ ಮನೆಯನ್ನು ನಾವು ಬಳಸುವಂಥದ್ದು. ಪ್ರತಿ ಗೃಹಿಣಿಗೂ ಪ್ರತಿ ಹೆಣ್ಮಕ್ಳಿಗೂ ಅಡುಗೆ ಮನೆ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ. ತುಂಬ ಸಮಯ ಕಳೆಯುವಂಥ ಒಂದು ಜಾಗ ಅನ್ನೋದಿದ್ರೆ ಅದು ಅಡುಗೆ ಮನೆ. ಕೆಲವೊಬ್ಬರು ಹಿರಿಯರು ಬರ್ತಾರೆ, ನಾವು ನೋಡಿರಬಹುದು, ಅಡುಗೆ ಮನೆಯನ್ನು ಬಂದು ನೋಡ್ತಾರೆ. ಆ ಮನೆಯ ಗೃಹಿಣಿಯ ಒಂದು ಸ್ಥಾನ ಮಾನ, ಆ ಮನೆಯ ಅಭಿವೃದ್ಧಿ ಯಾವ ಥರ ಇದೆ, ಅವರ ಮನಸ್ಥಿತಿ ಯಾವ ಥರ ಇರುತ್ತೆ ಅನ್ನೋದು ಅಡುಗೆ ಮನೆಯನ್ನು ನೋಡಿ ಎಷ್ಟೋ ಜನ ಕರೆಕ್ಟಾಗಿ ಹೇಳ್ತಾರೆ ಸ್ನೇಹಿತರೆ. ಅಡುಗೆ ಮನೆ ಯಾವಾಗಲೂ ಅಷ್ಟೇ ತುಂಬಾ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಅದು ಚಿಕ್ಕ ಮನೆ ಆಗಿರಬಹುದು, ದೊಡ್ಡ ಮನೆ ಆಗಿರಬಹುದು, ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಅಲ್ವಾ ಮನೆ ಇರುತ್ತೆ, ಅದನ್ನು ನಾವು ಇಟ್ಕೊಳ್ಬೇಕು ಅಷ್ಟೇ. ನಮಗೆ ಶ್ರೀಮಂತರು ಮಾತ್ರ ನೀಟಾಗಿ ಇಟ್ಕೊಳ್ಬೇಕು, ಬಡವರು ಪರವಾಗಿಲ್ಲ ಅನ್ನೋ ಥರ ಏನೂ ಇಲ್ಲ. ಯಾಕಂದರೆ ಬಡವ್ರ ಮನೆಯಲ್ಲಿ ಕೂಡ ಶ್ರೀಮಂತಿಕೆ ಅನ್ನೋದು ಬರೋದಕ್ಕೆ, ಲಕ್ಷ್ಮೀದೇವಿ ಅನ್ನೋದು ಬರೋದಕ್ಕೆ, ನೆಮ್ಮದಿ ಅನ್ನೋದು ಬರೋದಕ್ಕೆ ಇದು ತುಂಬಾ ಒಳ್ಳೆಯ ಸಹಾಯ ಮಾಡುತ್ತೆ. ಹಾಗೂ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ನಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ವರ್ಕ್ ಆಗುತ್ತೆ. ಈಸಿ ಅಂದರೆ ಈಸಿಯಾಗಿರುತ್ತೆ. ಪ್ಲೇಟನ್ನು ತಗೊಳ್ಳಿ, ಶುದ್ಧವಾಗಿರಬೇಕು. ಅಕ್ಕಿ ಹಾಕ್ಕೊಳ್ಳಿ, ಅದರಲ್ಲಿ ಒಂದಷ್ಟು ಸ್ವಲ್ಪ ಹಾಕ್ಕೊಳ್ಳಿ. ಜೀರಿಗೆ ಒಂದು ಸ್ಪೂನಷ್ಟು ಹಾಕಿ, ಸ್ವಲ್ಪ ಅರಿಶಿಣವನ್ನು ಹಾಕಿ, ಇದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇದನ್ನು ನೀವು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಅಷ್ಟು ಅದ್ಭುತವಾಗಿರುತ್ತೆ. ಇದಕ್ಕೆ ಸಮಯ ನಿಗದಿ ಇಲ್ಲ, ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಕೇಳ್ಕೊಳ್ಳಿ, ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ಇರುವ ಸಮಸ್ಯೆಗಳನ್ನು ಹೋಗ್ಲಾಡಿಸು ತಾಯಿ ಅಂತಂದ್ಬಿಟ್ಟು ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಿ ನೀಟಾಗಿ ಇರಬೇಕು, ಸ್ವಚ್ಛವಾಗಿ ಇರಬೇಕು ಅಡುಗೆ ಮನೆ ಸ್ನೇಹಿತರೆ. ಅದನ್ನು ನೀಟಾಗಿ ಇಟ್ಕೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳಿ. ದಯವಿಟ್ಟು ನಾವು ಹೆಂಗಂದರೆ ಹಂಗೆ ಇದ್ದಾಗ ಮಾಡಿಕೊಂಡ್ರೆ ನೀವು ಎಷ್ಟೇ ಮಾಡಿದ್ರೂ ಕೂಡ ಅದರ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ, ರಿಸಲ್ಟ್ ಗೊತ್ತಾಗೋದಿಲ್ಲ. ಆಗ್ನೇಯ ಮೂಲೆಯಲ್ಲಿ ಇಡಿ ಇದನ್ನು. ಇಲ್ಲ ಆಗ್ನೇಯ ಮೂಲೆಯಲ್ಲಿ ನಮಗೆ ಜಾಗ ಇಲ್ಲ ಆ ಥರ ಅಂತಂದ್ಬಿಟ್ಟು ಏನಾದರೂ ಇದ್ದರೆ ಪರವಾಗಿಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ಅಡುಗೆ ಮನೆಯಲ್ಲಿ ಇಡಬಹುದು, ಏನು ತೊಂದರೆ ಆಗೋದಿಲ್ಲ. ಈ ಥರ ಇಟ್ಬಿಟ್ಟು ಅದನ್ನು ಮಾರನೆಯ ದಿನ ತಗೊಂಡೋಗಿ ಹಕ್ಕಿಗಳು ಇರುತ್ತಲ್ವ, ಪಕ್ಷಿಗಳು, ಅವುಗಳಿಗೆ ಹಾಕಬೇಕು. ಪಕ್ಷಿಗಳು ಯಾವುದೇ ಆದರೂ ಪರವಾಗಿಲ್ಲ, ಇದನ್ನು ತಿನ್ನಬೇಕು. ಈ ಥರ ತಿಂದಾಗ ನೋಡಿ, ನೀವು ತುಂಬಾ ಬಡವರಾಗಿದ್ದರೆ ಶ್ರೀಮಂತರಾಗ್ತೀರ. ಮನೆಯಲ್ಲಿ ದರಿದ್ರ ತುಂಬಿ ತುಳುಕಾಡ್ತಾ ಇದೆ ಅಂದರೆ ನೋಡಿ ಎಲ್ಲ ಹೋಗುತ್ತೆ, ಸುಖವಾಗಿ ಇರ್ತೀರ. ಇರುವಂಥ ದಾರಿದ್ರ್ಯ ತೊಲಗಿ ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಬರುತ್ತೆ. ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾಳೆ. ಅರ್ಧಕ್ಕೆ ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆ ಮಠ ಕಟ್ಕೊಳ್ತೀರಾ, ಆಸ್ತಿ ಪಾಸ್ತಿಗಳನ್ನು ಮಾಡ್ಕೊಳ್ತೀರಾ, ಚಿನ್ನ ಬೆಳ್ಳಿ ಇವುಗಳನ್ನು ತಗೊಳ್ಳೋದಕ್ಕೆ ದಾರಿ ಮಾಡಿಕೊಡುತ್ತೆ. ಯಾಕಂದರೆ ಇಷ್ಟೇ ಸಣ್ಣ ಪರಿಹಾರ ತುಂಬ ದೊಡ್ಡ ಪರಿವರ್ತನೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಪ್ರತಿ ಶುಕ್ರವಾರ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು. ಅಷ್ಟು ಒಳ್ಳೆ ಪರಿಹಾರ ಇದಾಗಿದೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾವು ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ, ಅಥವಾ ಹೆಣ್ಮಕ್ಳಾದರೆ ಒಂದು ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ? ಬೇಡ, ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳಿ. ನಾನ್ ವೆಜ್ ಎಲ್ಲ ಮನೆಯಲ್ಲಿ ಮಾಡಿದಾಗ ಇದನ್ನು ಅಡುಗೆ ಮನೆಯಲ್ಲಿ ಇಡಬಾರ್ದು. ಅದಕ್ಕೋಸ್ಕರ ನೋಡಿಕೊಂಡು ನೀಟಾಗಿ ಇರುವಂಥ ಒಂದು ದಿನ ನೀವು ಆಯ್ಕೆ ಮಾಡಿಕೊಂಡು ಶುಕ್ರವಾರದ ದಿನಗಳಲ್ಲೇ ಮಾಡ್ಕೊಳ್ಳಿ. ಒಳ್ಳೆ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನಿಮ್ಮ ಮನೆಯಲ್ಲಿ ಜಾಸ್ತಿ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.